ಹಾಯ್ ಎಲ್ಲರಿಗೂ, ಕಂಪ್ಲೀಟ್ ವಿಡಿಯೋನ
ರೆಸಿಪಿನ ಮಾಡೋಣ ಅಂತ ಅನ್ಕೊಂಡು ಮಂಡೇ ಈವ್ನಿಂಗ್ ಕಂಟಿನ್ಯೂ ಮಾಡ್ತಿದ್ದೀನಿ. ಈ ರೂಮ್ ಯಾವ ಡ್ಯಾನ್ಸ್ ನಿಂದು?
ಹಾಯ್ ಎಲ್ಲರಿಗೂ, welcome or welcome back to my channel. ನೀವು ನೋಡ್ತಾ ಇರೋದು Aishu vlogs. ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇವತ್ತು ಸ್ಯಾಟರ್ಡೆ ಆಫ್ಟರ್ನೂನ್ ಕಾಲೇಜ್ ಮುಗಿಸ್ಕೊಂಡು ಬಂದಿದ್ದೀನಿ. ಸೊ ಇವತ್ತಿನ ವ್ಲಾಗ್ ಹೇಗಿರುತ್ತೆ ಅಂದರೆ ರ್ಯಾಂಡಮ್ ಆಗಿ ಕ್ಯಾಪ್ಚರ್ ಮಾಡ್ತಾ ಹೋಗ್ತೀನಿ. ಹಾಗೆಯೇ ಒಂದು ಪಾರ್ಸಲ್ ಕೂಡ ಬಂದಿದೆ, ಅದನ್ನು ಕೂಡ ಅನ್ಬಾಕ್ಸ್ ಮಾಡಿ ತೋರಿಸ್ತೀನಿ. ಹಾಗೆಯೇ ಕಂಪ್ಲೀಟ್ ವಿಡಿಯೋನ ಸ್ಕಿಪ್ ಮಾಡಿದ್ರೆ ನೋಡಿ. ಪಾರ್ಸಲ್ನ ಅನ್ಬಾಕ್ಸ್ ಮಾಡೋಣ ಬನ್ನಿ.
ಊಟ ಆಯ್ತಾ? ಆಯ್ತು. ಏನ್ ಮಾಡಿದ್ರಿ? ನೋಡಿ, ನಮ್ಮಮ್ಮಗೆ ಕಿತ್ಲೆಹಣ್ಣು ತಗೊಬರಕ್ಕೆ ಹೇಳಿದೆ ಸಂತೆಲಿ. ಎಷ್ಟೊಂದು ತಂದಿದ್ರು, ಎಷ್ಟು ಉಳಿಸಿದೀವಿ, ಎಷ್ಟು ನಾ ಸೆವೆನ್ ಇದ್ದಾವೆ. ಡೈಲಿ ಒಂದೊಂದು ತಿನ್ನೋಣ. ನೀವು ಹೆಲ್ದಿಯಾಗಿ ತಿನ್ನಿ, ಜಂಕ್ ಫುಡ್ಸ್ನ ತಿನ್ನೋಕೆ ಹೋಗಬೇಡಿ ಜಾಸ್ತಿ. ಕಿತ್ಲೆಹಣ್ಣು ಸಿಟ್ರಸ್ ಕಂಟೆಂಟ್ ಇರೋದ್ರಿಂದ ನಿಮಗೆ ಹೆಲ್ತ್ಗೂ ಕೂಡ ಒಳ್ಳೆಯದು, ಹಾಗೆಯೇ ಸ್ಕಿನ್ಗೂ ಕೂಡ ಒಳ್ಳೆಯದು ಗೈಸ್. ಯಾರ್ಯಾರೆಲ್ಲ ಸ್ಕಿನ್ ಮೇಂಟೈನ್ ಮಾಡಬೇಕು ಅಂದ್ಕೊಂಡಿದ್ದೀರಾ, ಖಂಡಿತವಾಗಿ ನೀವು ಕಿತ್ಲೆಹಣ್ಣನ್ನ ಟ್ರೈ ಮಾಡ್ಬೋದು.
Name is Likhit. I am studying in first standard. My father name is Mahesh. My mother name is Suguna. My sister's name is Yashas. Yashas.
Sister name ಅಲ್ಲ.
Brother.
ತಪ್ಪಾಗೈತಿ, ಇನ್ನೊಮ್ಮೆ ಅಂತಿ.
My brother name is Yashas.
ಯಾವ ಡ್ಯಾನ್ಸ್ ನಿಂದು?
My ಅಮ್ಮ ಬಾರೆ.
ಇದು ಶಲ್ಯನಾ? ಇದು ಶರ್ಟು.
ಕೆಳಗಡೆ.
ಹ್ಮ್.
ಗೋಲ್ಡನ್ ಕಲರ್ ತಾನೇ ಇದು?
ಹ್ಮ್ ಹ್ಮ್.
ಮತ್ತೆ ಇದು ಮಿಣ್ಕ ಮಿಣ್ಕ ಅಂತ ತಾನೆ?
ಯಾವತ್ತು ಡ್ಯಾನ್ಸು?
ಶನಿವಾರ.
ಹಾಯ್ ಮಾಡು.
ಹಾಯ್.
ಸೊ ಗೈಸ್, ನಾನು ಇವಾಗ ಕೇಕ್ ರೆಸಿಪಿನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ಓರಿಯೋ ಬಿಸ್ಕೆಟ್ನ ಯೂಸ್ ಮಾಡಿಕೊಂಡು. ಸೊ ಆ ರೆಸಿಪಿನೂ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಕಂಪ್ಲೀಟ್ ವಿಡಿಯೋನ ಸ್ಕಿಪ್ ಮಾಡ್ದಿರ ನೋಡಿ. ಅದಕ್ಕೆ ಅಂತ ಹೇಳಿ ಓರಿಯೋ ಬಿಸ್ಕೆಟ್ ಹಾಗೆಯೇ ಈನೋ ಪ್ಯಾಕೆಟ್ ಕೂಡ ತರಿಸಿದ್ದೆ. ಸೊ ಹೇಗೆ ಬರುತ್ತೆ ಅಂತ ಹೇಳ್ಬಿಟ್ಟು ನೋಡೋಣ. ಇವಾಗ ಮಾಡ್ತಿದ್ದೀನಿ, ನೀವು ಯಾವ ರೀತಿ ಮಾಡೋದು ಅಂತ ಹೇಳ್ಬಿಟ್ಟು ನೋಡಿ. ಚೆನ್ನಾಗಿ ಬಂತು ಅಂದರೆ ನಾನು ಹೇಳ್ತೀನಿ, ನೀವು ಕೂಡ ಆವಾಗ ಟ್ರೈ ಮಾಡ್ಬೋದು. ಸೊ ಗೈಸ್, ಬೇಸಿಕಲಿ ನಾನು ಸಿಂಪಲ್ಲಾಗಿ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿಕೊಂಡು ಈ ಕೇಕ್ನ ಮಾಡೋಣ ಅಂತ ಅಂದ್ಕೊಂಡಿದ್ದು. ಸೊ ನಾನು ಅದಕ್ಕೆ ಅಂತ ಹೇಳ್ಬಿಟ್ಟು ಓರಿಯೋ ಬಿಸ್ಕೆಟ್ಸ್ನ ತರಿಸ್ಕೊಂಡಿದ್ದೆ. ಮೂರು ಪ್ಯಾಕ್ ಓರಿಯೋ ಬಿಸ್ಕೆಟ್ಸ್, ಹಾಗೆಯೇ ಒಂದು ಪ್ಯಾಕ್ ಇನೋನ ಈನೋ, ಹಾಗೆಯೇ ಟೂ ಟು ತ್ರೀ ಸ್ಟೇ ಸ್ಪೂನಷ್ಟು ಶುಗರ್, ಹಾಗೆಯೇ ಒಂದು ಸ್ಮಾಲ್ ಕಪ್ಪು ಮಿಲ್ಕು. ಇಷ್ಟೇ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿಕೊಂಡು ಮಾಡ್ತಿದ್ದಿದ್ದು ನಾನು. ಇದನ್ನು ನಾನು ಒಂದು ವೀಡಿಯೋದಲ್ಲಿ ನೋಡಿ ಮಾಡೋಣ ಮಾಡೋಣ ಟ್ರೈ ಮಾಡೋಣ ಅಂತ ಅಂದ್ಬಿಟ್ಟು ಅಂದ್ಕೊಂಡಿದ್ದು. ಸೊ ಫಸ್ಟ್ ನೀವು ಅದಕ್ಕೆ ಬಿಸ್ಕೆಟ್ಸ್ನೆಲ್ಲ ಓಪನ್ ಮಾಡಿಬಿಟ್ಟು ನಿಮಗೆ ಎಷ್ಟು ಕ್ವಾಂಟಿಟಿ ಬೇಕು ಅಷ್ಟು ಬಿಸ್ಕೆಟ್ಸ್ನ ನೀವು ಯೂಸ್ ಮಾಡಿಕೊಂಡು ಮಾಡ್ಕೊಬೋದು. ಹಾಗೆಯೇ ಬಿಸ್ಕೆಟ್ಸಲ್ಲಿ ಮಧ್ಯೆ ಕ್ರೀಮ್ ಇರುತ್ತಲ್ಲ, ಆ ಕ್ರೀಮ್ ಪೋರ್ಷನ್ನ ನೀವು ತೆಗೆದಾಕ್ಬಿಡ್ಬೇಕಾಗತ್ತೆ. ಅದೇನು ವೇಸ್ಟ್ ಮಾಡೋ ಹಾಗಿಲ್ಲ, ಬೇಕಂದರೆ ನೀವು ಮೇಲ್ಗಡೆ ಡೆಕೋರೇಷನ್ಗೆ ಯೂಸ್ ಮಾಡ್ಕೊಬಹುದು, ಅಥವಾ ಅದನ್ನು ಮಿಲ್ಕ್ ಜೊತೆ ಮಿಕ್ಸ್ ಮಾಡಿ ರುಬ್ಕೊಂಡ್ರೆ ಅದು ಕ್ರೀಮ್ ಥರ ಆಗುತ್ತೆ, ಅದನ್ನು ಕೂಡ ಡೆಕೋರೇಷನ್ ಮಾಡ್ಕೊಬಹುದು ನೀವು. ಇನ್ನು ಅದಾಗಿದ್ಮೇಲೆ ಬಿಸ್ಕೆಟ್ಸ್ ಏನಿರುತ್ತೆ ಅದನ್ನು ನಿಮ್ಮ ಕೈಯಲ್ಲಿ ಎಷ್ಟು ಪೀಸ್ ಮಾಡೋಕ್ಕಾಗುತ್ತೆ ಅಷ್ಟನ್ನು ನೀಟಾಗಿ ಪೀಸ್ ಮಾಡ್ಕೊಳ್ಳಿ. ಯಾಕಂದರೆ ನೀವು ದೊಡ್ಡ ದೊಡ್ಡದಾಗೇ ಮಿಕ್ಸಿಗೆ ಹಾಕಿದ್ರೆ ಅದು ಬೇಗ ಸಣ್ಣ ಆಗಲ್ಲ ಅಂತ ಹೇಳ್ಬಿಟ್ಟು ಅಷ್ಟೇ ಈ ಥರ ಪೀಸ್ ಮಾಡ್ಕೊಳ್ಳೋ ಅಂಥದ್ದು. ಇನ್ನು ಪೀಸ್ ಮಾಡಿದ್ದು ಆಗಿದ್ಮೇಲೆ ಮಿಕ್ಸಿಗೆ ಹಾಕ್ಕೊಂಡು ಇದಕ್ಕೆ ನೀವು ನೀರು ಗೀರು ಏನೂ ಸೇರಿಸ್ಕೊಬಾರ್ದು, ಡ್ರೈ ಆಗೇನೆ ಮಿಕ್ಸಿಗೆ ಹಾಕ್ಕೊಂಡು ಪೌಡರ್ ಮಾಡ್ಕೊಬೇಕಾಗತ್ತೆ. ಅದಕ್ಕೆ ನೀರು ಹಾಲು ಇವಾಗಲೂ ಏನೂ ಕೂಡ ಸೇರಿಸ್ಬಾರ್ದು ನೀವು. ಫಸ್ಟ್ ಇಷ್ಟನ್ನೇ ಹಾಕ್ಕೊಂಡು ನೀವು ನೋಡ್ತಾ ಇರ್ಬೋದಲ್ಲ, ಈ ಥರ ಸಣ್ಣದಾಗಿ ಗ್ರೈಂಡ್ ಮಾಡ್ಕೊಬೇಕಾಗುತ್ತೆ. ಇನ್ನು ಗ್ರೈಂಡ್ ಮಾಡಿದ ಆದಮೇಲೆ ನೋಡಿ, ಇದು ಕಾಫಿ ಕಪ್ಪು ಚಿಕ್ಕದು ಬರುತ್ತಲ್ಲ, ಅಷ್ಟರಲ್ಲಿ ಹಾಲನ್ನ ತಗೊಂಡು ಬಿಸ್ಕೆಟ್ ಅದರ ಅಂದರೆ ಬಿಸ್ಕೆಟ್ ಗ್ರೈಂಡ್ ಮಾಡಿರ್ತಾರಲ್ಲ ಅದರೊಳಗಡೆ ಸೇರಿಸ್ಕೊಬೇಕು. ಹಾಗೆಯೇ ಶುಗರ್ನು ಕೂಡ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಂಡ್ಮೇಲೆ ಈ ಕನ್ಸಿಸ್ಟೆನ್ಸಿಲಿ ನಿಮಗೆ ಇದು ರೆಡಿ ಆಗುತ್ತೆ. ತುಂಬ ಹಾಲು ಹಾಕಿದ್ರೆ ತೆಳ್ಳಗಾಗ್ಬಿಡುತ್ತೆ. ಸೊ ಇವಾಗ ಇದು ರೆಡಿ ಆದಮೇಲೆ ಈನೋ ಪ್ಯಾಕೆಟ್ನ ಯೂಸ್ ಮಾಡ್ಕೊಬೇಕಾಗುತ್ತೆ. ನನ್ನ ಸಜೆಷನ್ ಏನಂತ ಹೇಳಿದ್ರೆ, ನೀವು ಇನ್ನೂ ಸ್ವಲ್ಪ ಕ್ವಾಂಟಿಟಿಲಿ ಯೂಸ್ ಮಾಡ್ಕೊಳ್ಳಿ. ಜಾಸ್ತಿ ಹಾಕಿದರೆ ಅದು ಹುಳಿ ಹುಳಿ ಥರ ಆಗಿಬಿಡುತ್ತೆ. I think ನಂದು ಅದೇ ಮಿಸ್ಟೇಕ್ ಆಗಿದ್ದಂತ ಅನಿಸುತ್ತೆ.
ಕಮ್ಮಿ ಕ್ವಾಂಟಿಟಿಲಿ ಯೂಸ್ ಮಾಡಿಕೊಂಡು ಸ್ವಲ್ಪ ಸೇರಿಸ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಬೇಕಾಗುತ್ತೆ. ಇನ್ನು ಮಿಕ್ಸ್ ಮಾಡಿದಾದಮೇಲೆ ಒಂದು ನಿಮಗೆ ಎಷ್ಟು ಕ್ವಾಂಟಿಟಿಲಿ ಮಾಡಿದ್ರೆ ಅಷ್ಟು ಫುಲ್ ಆಗೋ ಥರ ಅದು ಬಟ್ಲು ತೊಗೋಬೇಡಿ, ಸ್ವಲ್ಪ ಜಾಗ ಇರಬೇಕು. ಯಾಕಂದರೆ ಬೆಂದಮೇಲೆ ಕೇಕು ಉಬ್ಬುತ್ತೆ ಅಲ್ವಾ, ಸೊ ಅದಕ್ಕೋಸ್ಕರ ಅದಕ್ಕೆ ಆಯಿಲಲ್ಲಿ ನಾನು ಸುತ್ತ ಇದು ಸವರ್ಕೊಂಡೆ. ನನ್ನ ಹತ್ರ ಬಟರ್ ಪೇಪರ್ ಇರಲಿಲ್ಲ. ಇನ್ನು ಅದು ಅದರೊಳಗಡೆ ಡಂಪ್ ಮಾಡ್ಕೊಂಡ್ಮೇಲೆ ಫಸ್ಟು ಒಂದು ಪ್ಯಾನ್ಗೆ ಏನು ಹಾಕ್ತೀರಾ, ಒಂದು ತಳದಲ್ಲಿ ಒಂದು ಪ್ಲೇಟ್ ಇಟ್ಬಿಟ್ಟು ಪ್ರೀ ಹೀಟ್ ಮಾಡ್ಕೊಳ್ಳಿ ಟೂ ಮಿನಿಟ್ಸು. ಅದಾಗಿದ್ಮೇಲೆ ಇದು ಮಿಕ್ಸ್ಚರ್ನ ಅದರೊಳಗಡೆ ಇಡಬೇಕು. ಇಟ್ಟು ನೀವು ಮುಚ್ಚಳನ ಕ್ಲೋಸ್ ಮಾಡ್ಬೋದು ಅಥವಾ ಕುಕ್ಕರಲ್ಲೂ ಯೂಸ್ ಮಾಡ್ಬೋದು, ಆದರೆ ವಿಷಲ್ ಹಾಕಬೇಡಿ. ಇನ್ನು ನೋಡ್ತಾ ಇರ್ಬೋದು ಇವಾಗ ಬೇಕ್ ಆಗ್ತಾ ಇದೆ. ಮಧ್ಯದಲ್ಲಿ ಒಂದು ಟ್ವೆಂಟಿ ಮಿನಿಟ್ಸ್ ಆದಮೇಲೆ ನೀವು ತೆಗೆದುಬಿಟ್ಟು ಮಾಮೂಲಿ ನೀವು ಆಲ್ಮೋಸ್ಟ್ ಎಲ್ಲ ಕಡೆ ನೋಡಿರ್ತೀರಲ್ವ, ಸ್ಪೂನ್ನ ಅದರೊಳಗಡೆ ಡಿಪ್ ಮಾಡಿ ಅದಕ್ಕೇನಾದರೂ ಅಂಟಿಲ್ಲ ಅಂದರೆ ಬೆಂದಿದೆ ಅಂತ, ಅಂಟ್ತಾ ಇದೆ ಅಂದರೆ ಇನ್ನೂ ಬೆಂದಿಲ್ಲ ಅಂತ. ಸೊ ನಾನು ನೋಡಿದೆ ಇನ್ನೂ ಬೆಂದಿಲ್ಲ ಅಂತ ಅನಿಸ್ತು. ಸೊ ಇನ್ನೂ ಒಂದು ಅದಾದಮೇಲೆ ಒಂದು ಫೈವ್ ಟು ಟೆನ್ ಮಿನಿಟ್ಸ್ ಏನೋ ಕುಕ್ ಮಾಡಿಕೊಂಡೆ. ಅದಾದಮೇಲೆ ನಾನು ತೆಗೆದುಬಿಟ್ಟೆ. I think ನಾನು ಬಿಸಿ ಇದ್ದಾಗಲೇ ಅದನ್ನು ಓಪನ್ ಈ ಥರ ಓಪನ್ ಮಾಡೋಕ್ಕೆ ಹೋದೆ. ಅದನ್ನು ನಾನು ಹಾರಕ್ಕೆ ಇಡಬೇಕಾಗಿತ್ತು ಅಂತ ಅನಿಸುತ್ತೆ. ಸೊ ನಾನು ಬೇಗ ತೆಗೆದಿದ್ದರಿಂದ ಅದು ಕೇಕಿಂದ ಒಂಥರ ಬ್ರೌನಿ ಇದೇ ಥರ ಆಗೋಯಿತು. ಅದ್ರ ಮೇಲೆ ಕ್ರೀಮ್ನ ಹಾಕಿದ್ದೆ ಬಿಸಿ ಬಿಸಿದು, ಅದು ಜಿನ್ಗೋದಂಗೆ ಆಗೋಯಿತು. So but taste was good, ನೀವು ಟ್ರೈ ಮಾಡ್ಬೋದು. ಸೊ ಈ ಥರ ಬಂದಿತ್ತು ನನ್ನ ಕೇಕ್ ರೆಸಿಪಿ. ನಿಮಗೂ ಇಷ್ಟ ಆದರೆ ನೀವು ಕೂಡ ಟ್ರೈ ಮಾಡ್ಬೋದು.
ಸೊ ಗೈಸ್, ಸ್ಯಾಟರ್ಡೇ ಸ್ಟಾರ್ಟ್ ಮಾಡಿದ ವ್ಲಾಗ್ನ ಇವತ್ತು ಮಂಡೇ ಈವ್ನಿಂಗ್ ಕಂಟಿನ್ಯೂ ಮಾಡ್ತಿದ್ದೀನಿ. ಯಾಕಂದರೆ ಸಂಡೇ ಸ್ವಲ್ಪ ಬ್ಯುಸಿ ಇದ್ದೆ, ಆಗಲಿಲ್ಲ ಕಂಟಿನ್ಯೂ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು. ಕೇಕ್ ರೆಸಿಪಿನೂ ಕೂಡ ಟ್ರೈ ಮಾಡಿದ್ದೆ, ಅದು ಫಿಫ್ಟಿ ಫಿಫ್ಟಿಯಾಗಿ ಬಂದಿತ್ತು. ನನ್ನ ಎಕ್ಸ್ಪೆಕ್ಟೇಷನ್ ತಕ್ಕನಾಗೆ ಬರಲಿಲ್ಲ, ಬಟ್ ತಿನ್ಬೋದು, ಏನು ಅಷ್ಟೊಂದು ಕೆಟ್ಟದಾಗೇನು ಬಂದಿರಲಿಲ್ಲ. ಅದು ರೆಸಿಪಿ ಕೂಡ ಪ್ರೀವಿಯಸಲ್ಲಿ ಆ್ಯಡ್ ಮಾಡಿದ್ದೀನಿ, ನೋಡ್ಕೊಂಡು ಬಂದಿದ್ದೆ ಅನ್ಕೋತೀನಿ. ಇನ್ನು ಇವಾಗ ಕಾಲೇಜಿಂದ ಬಂದು ಡ್ರೆಸ್ ಚೇಂಜ್ ಮಾಡಿ ಫ್ರೆಶ್ ಅಪ್ ಕೂಡ ಆದಮೇಲೆ ಇಲ್ಲಿ ಕೆಳಗಡೆ ಸ್ವಲ್ಪ ಕೆಲಸ ಇದೆ ಅಂತ ಕರೆದ್ರು ನಮ್ಮ ಹೊಸ ಮನೆ ಹತ್ರ ಬಂದೆ. ನೋಡಿದ್ರೆ ನಾನು ಬರೋಷ್ಟರಲ್ಲಿ ಅವರೇ ಕೆಲಸ ಎಲ್ಲ ಮುಗಿಸ್ಬಿಟ್ಟಿದ್ರು. ಇನ್ನು ಹಂಗೆ ಇಲ್ಲಿ ನೋಡ್ಕೊಂಡು ಇವಾಗ ಹೋಗಿ ಫ್ರೆಶ್ ಅಪ್ ಆಗಿ ನೆಕ್ಸ್ಟ್ ಏನು ಮಾಡೋದು ಅಂತ ಹೇಳ್ಬಿಟ್ಟು ನೋಡಬೇಕು. ಹಾಗೇನೆ ಏನೇನು ಕೆಲಸ ಆಗಿದೆ ಅಂತ ಹೇಳ್ಬಿಟ್ಟು ಸಿಂಪಲಾಗಿ ತೋರಿಸ್ತೀನಿ ನೋಡಿ. ಇದು ಇಲ್ಲೆಲ್ಲ ಇನ್ನೂ ಕ್ಲೀನ್ ಮಾಡಿಲ್ಲ, ನಮ್ಮಮ್ಮ ನಾಳೆ ಒಟ್ಟಿಗೆ ಕ್ಲೀನ್ ಮಾಡೋಣ, ನಾಳೆ ಸ್ವಲ್ಪ ಕೆಲಸ ಇದೆಯಲ್ಲ ಅಂತ ಹೇಳ್ಬಿಟ್ಟು ಹೇಳಿದ್ರು. ಇದು ಸಂಪು ಇನ್ನೂ ನಾವು ಮುಚ್ಚಳ ಹಾಕಿಲ್ಲ. ಇದು ಮೇನ್ ಡೋರು, ಇದೊಂದು ವರ್ಕ್ ಬಾಕಿ ಇದೆ. ಇನ್ನು ಎಲೆಕ್ಟ್ರಿಷಿಯನ್ ಕೆಲಸ ಅಂತೂ ಎಲ್ಲ ಆಯಿತು, ಸ್ವಿಚ್ ಬೋರ್ಡ್ಸ್ ಹಾಕಿದ್ರೆ ಮುಗೀತು. ಇದು ವಿಂಡೋಸ್ ಎಲ್ಲ ಆಗಿದೆ. ಹಾಗೇನೆ ವಾಶ್ರೂಮ್ ಡೋರ್ ಮೇಲೆ ಬರೋಷ್ಟೆಲ್ಲ ಫಿಟ್ ಮಾಡಿಬಿಟ್ಟಿದ್ರು. ಇದು ದೇವ್ರ ಮನೆ. ಹಾಗೇನೆ ಈ ರೂಮ್ ಡೋರ್ ಈ ಥರ ಇದೆ. ಒಳಗಡೆ ನೋಡಿ, ಇಲ್ಲೂ ಕೂಡ ವಿಂಡೋಸ್ದೆಲ್ಲ ವರ್ಕ್ ಮುಗ್ದಿದೆ.
ಹಾಗೆಯೇ ಈ ರೂಮ್ ಡೋರ್ ಬಂದು ಈ ಥರ ಇದೆ. ಕಿಚನಲ್ಲಿ ಏನು ಅಂತ ಏನು ಕೆಲಸ ಇರಲಿಲ್ಲ, ಮಾಮೂಲಿ ಇದು ಚಿಮ್ನಿಗೆ ಅಂತ ಹೇಳ್ಬಿಟ್ಟು ಪೈಪ್ ಬಿಡಿಸಿದ್ದೀವಿ. ಸೊ ಸದ್ಯಕ್ಕೆ ಇಷ್ಟು ಕೆಲಸ ಆಗಿದೆ. ಇವಾಗ ಮನೆಗೆ ಹೋಗಿ ಸ್ವಲ್ಪ ಫ್ರೆಶ್ ಅಪ್ ಎಲ್ಲ ಆಗಬೇಕು. ನೋಡೋಣ, ಹೊಟ್ಟೆ ಹಸಿದ್ರೆ ಊಟ ಮಾಡ್ತೀನಿ, ಇಲ್ಲಾಂದರೆ ನೈಟ್ ಒಟ್ಟಿಗೆ ಊಟ ಮಾಡೋದು. ಇವಾಗ ಇಲ್ಲಿ ಬಂದಿದ್ದಕ್ಕೂ ಏನೇ ಯೂಸ್ ಆಗಿಲ್ಲ ಗೈಸ್, ಕೆಲಸ ಎಲ್ಲ ನಮ್ಮ ಅಮ್ಮವರು ಮುಗಿಸ್ಬಿಟ್ರು. ನಾನು ಬಂದು ಮೇವಿಟ್ಟಿದ್ವಲ್ಲ ಅದ್ರ ಬಕೆಟ್ನ ತಗೊಬಂದು ಇಲ್ಲಿ ಇಟ್ಬಿಟ್ಟು ಇವಾಗ ಮನೆಗೆ ಹೋಗ್ತಿದ್ದೀನಿ. ಸೊ ಇಷ್ಟು ಅಪ್ಡೇಟ್ ಗೈಸ್. ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಹಾಗೆಯೇ ಕೇಕ್ ರೆಸಿಪಿ ಕೂಡ you can try. ಅಷ್ಟು ವರ್ಸ್ಟಾಗೇನು ಬಂದಿರಲಿಲ್ಲ, ಬಟ್ ನಾನು ಈನೋ ಯೂಸ್ ಮಾಡಿ ಮಾಡಿದ್ದೀನಲ್ಲ, ಅದನ್ನು ಈನೋನ ಸ್ವಲ್ಪ ಹಾಕ್ಕೊಬೇಕು, ಇಲ್ಲಾಂದರೆ ಅದು ಲೆಮನ್ ಕಂಟೆಂಟು ಒಂದು ಸ್ವಲ್ಪ ಹುಳಿ ಹುಳಿ ಥರ ಅನಿಸ್ಬಿಡುತ್ತೆ. So otherwise cake is good. And ಹಾಗೆಯೇ ಈ ವಿಡಿಯೋದಲ್ಲಿ ಮೈಕ್ ಅನ್ಬಾಕ್ಸಿಂಗ್ ಕೂಡ ಮಾಡಿದ್ದೆ. ಇದೇ ಮೈಕ್ ನೋಡಿ ಇಲ್ಲಿ ಹಾಕ್ಕೊಂಡಿದ್ದೀನಲ್ಲ, ಕ್ವಾಲಿಟಿ ವಾಸ್ ಸೂಪರ್. ಆ್ಯಂಡ್ ನೀವು ಏನಾದ್ರು ಪರ್ಚೇಸ್ ಮಾಡಬೇಕು ಅಂತ ಹೇಳಿದರೆ you can go for it. And I hope ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂತ. ಈ ವ್ಲಾಗ್ ಫುಲ್ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹಾಗೆಯೇ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ಯಾವ ರೀತಿ ಕಂಟೆಂಟ್ ಬೇಕು ಅಂತ ಹೇಳ್ಬಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. Thank you for watching.